జననీ శారదా దేవీం రామకృష్ణ జగద్గురు తయో తయ్రు ప్రణమామి ముహుర్ముహు ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟ ಬ್ರಹ್ಮ ರತ್ನಾಢ್ಯಾಂ ವಂದೇ ಭಾರತ ಮಾತರಂ ವೇದಿಕೆ ಮೇಲೆ ಆಸೀನರಾಗಿರುವ ಪರಮಪೂಜ್ಯ ಸ್ವಾಮೀಜಿ ಅವರಿಗೆ ಶ್ರದ್ಧಾಪೂರ್ವಕ ನಮನಗಳು ಚಿತ್ತಾಪುರದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಸೇರಿರುವ ಕೆಲವೊಂದ್ಸಲ ಸಂಖ್ಯೆ ನೋಡಿಯೇ ಗಾಬರಿಯಾಗಬೇಕು ಅಷ್ಟೇ ಸಾಕು ಇನ್ನೇನು ಮೆಸೇಜ್ ಕೊಡಬೇಕಾಗಿಲ್ಲ ಹೇಳಬೇಕಾಗಿದ್ದನ್ನೆಲ್ಲ ನೀವು ಸ್ಪಷ್ಟವಾದ ಸಂದೇಶದಲ್ಲಿ ಕೊಟ್ಟಿದ್ದೀರಾ ಎಷ್ಟು ಪ್ರಯತ್ನ ಪಡಲಾಯಿತು ಅಂದ್ರೆ ಮಿತ್ರರೇ ಈ ಕಾರ್ಯಕ್ರಮವನ್ನ ತಡಿಬೇಕು ಅಂತ ಎಷ್ಟು ಪ್ರಯತ್ನ ಪಡಲಾಯ್ತು ಅಂದ್ರೆ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಚಿತ್ತಾಪುರಕ್ಕೋ ಕಲಬುರಗಿಗೂ ಬಂದು ಉಳ್ಕೊಳ್ಬೇಕಾಗಿತ್ತು ಕಲಬುರಗಿಯ ಬಾರ್ಡರ್ನಲ್ಲಿ ಪೊಲೀಸರು ಅಡ್ಡ ಹಾಕಿದ್ರು ಒಬ್ಬ ಚಕ್ರವರ್ತಿ ಸೂಲಿ ಬೆಲೆಯನ್ನು ಅಡ್ಡ ಹಾಕಿತ್ತು ಎಷ್ಟು ಜನ ಪೊಲೀಸರು ಬೇಕು ನನ್ನ ಜೊತೆ ಒಂದೆರಡು ಗಾಡಿ ಇರುತ್ತಪ್ಪ ಒಬ್ಬ ಚಕ್ರವರ್ತಿ ಅಡ್ಡ ಹಾಕಲಿಕ್ಕೆ ನಾಲ್ಕು ಜನ ಪೊಲೀಸರು ಕೇಳಿದ್ರೆ ಸರ್ ಮತ್ ನಾವು ಇವ್ರ ರೀ ನಾವು ಅತ್ಯಂತ ಶ್ರದ್ಧೆಯಿಂದ ಬಾಬಾ ಸಾಹೇಬರು ಹೇಳಿಕೊಟ್ಟ ಕಾನೂನನ್ನ ಪಾಲಿಸುವಂತ ಜನ ಹೀಗಾಗಿ ಗೂಂಡಾವರ್ತನೆ ನಮಗ್ ಗೊತ್ತಿಲ್ಲ ಹೀಗಾಗಿ ನಮ್ಮನ್ನ ತಡೆಯುವಂತ ದೊಡ್ಡ ಕಷ್ಟ ಇರಲಿಲ್ಲ ಆದ್ರೆ ಪೊಲೀಸರು ತಡೆದ್ರು ಎಷ್ಟು ಜನ ಬಂದಿದ್ರು ಗೊತ್ತೇನ್ರಿ ಮೂರು ಪೊಲೀಸ್ ವ್ಯಾನ್ ಇತ್ತು ಒಂದು ಆರು ಜೀಪ್ ಆದ್ರೂ ಇತ್ತು ಒಬ್ಬರು ಎಸ್ಐ ಇದ್ರು ಒಬ್ರು ಡಿ ವೈ ಎಸ್ ಪಿ ಇದ್ರು ಒಬ್ರು ಅಡಿಷನಲ್ ಎಸ್ ಪಿ ಇದ್ರು ಐ ಎ ಎಸ್ ಕ್ಯಾಡರ್ನವ್ರು ಇದ್ರು ಇಷ್ಟೆಲ್ಲಾ ಜನ ನಿಂತ್ಕೊಂಡು ಅವ್ರು ಕೇಳ್ಕೊಂಡ್ರು ದಯಮಾಡಿ ಬರಬೇಡಿ ದಯಮಾಡಿ ಕಲಬುರಗಿಗೆ ಬರಬೇಡಿ ನಾಳೆ ಚಿತ್ತಾಪುರದ ಕ್ಯಾನ್ಸಲ್ಗೆ ಪರ್ಮಿಷನ್ ಕ್ಯಾನ್ಸಲ್ ಮಾಡಿದ್ದೀವಿ ಬರಬೇಡಿ ಅಂತ ನಾನು ಕೇಳಿದೆ ಚಿತ್ತಾಪುರದ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿದೆ ಸರಿಯಪ್ಪ ಕಲಬುರ್ಗಿ ಯಾರಪ್ಪನ ಆಸ್ತಿ ನನಗೆ ಬರಬೇಡ ಅನ್ಗೆ ಅಪ್ಪ ಮಕ್ಕಳು ಆಳುತ್ತಿದ್ದಾರೆ ಅಂದ್ರೆ ಮತ್ತೆ ಅಪ್ಪ ಮಕ್ಕಳ ಆಸ್ತಿ ಏನಾ ಪಿತ್ರ ಈ ಪ್ರಶ್ನೆ ನಾನು ಕೇಳಿದಾಗ ಪೊಲೀಸರ ಹತ್ರ ಉತ್ತರ ಇಲ್ಲ ಪೊಲೀಸರು ಕೇಳಿದ್ರು ದಯವಿಟ್ಟು ಬರಬೇಡಿ ದಯಮಾಡಿ ಬರಬೇಡಿ ನಾನು ಸಾಧ್ಯನೇ ಇಲ್ಲ ನೀವೊಂದು ಆರ್ಡರ್ ಮಾಡಿ ಆರ್ಡರ್ ಕೊಡಿ ನನಗೆ ನೀವು ಬರಬೇಡಿ ಅಂತ ಆರ್ಡರ್ ಕೊಡಿ ಯಾವ ಕಾರಣಕ್ಕೆ ಆರ್ಡರ್ ಕೊಡ್ತೀರ ನೋಡೇ ಬಿಡ್ತೀನಿ ಅಂತ ಅಂದ್ಮೇಲೆ ನೀವು ನಂಬೋದಿಲ್ಲ ರಾತ್ರಿ ಹನ್ನೊಂದು ಗಂಟೆಗಲ್ಲಿದ್ದ ನನಗೆ ರಾತ್ರಿ ಒಂದು ಗಂಟೆಗೆ ಒಂದು ಗಂಟೆಗೆ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋಗಿ ರಾತೋ ರಾತ್ರಿ ಪಾಪ ಕಮಿಷನರ್ ಎಬ್ಬಿಸಿ ನಿದ್ದೆ ಕಣ್ಣಲ್ಲಿ ಅವ್ರ ಸೈನ್ ಮಾಡಿಸಿಕೊಂಡು ನನಗೆ ಕಳಿಸ್ಕೊಟ್ಟಿದ್ದಾರೆ ನೀವು ಬರಬಾರದು ಅಂತ ನನಗೆ ಬಹಳ ಖುಷಿ ಆಯ್ತು ಒಳ್ಳೇದಾಯ್ತು ನಾಳೆ ಚಿತ್ತಾಪುರದಲ್ಲಿ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಇದೇ ಸಾಕಾಗುತ್ತೆ ನಮಗೆ ಅಂತ ಯಾಕೆ ಅಂತಂದ್ರೆ ರಾತ್ರಿ ಒಂದು ಗಂಟೆ ಕೊಟ್ಟಿರುವಂತ ಆರ್ಡರ್ ಆರ್ಡರ್ ಅಲ್ಲಿ ಏನೂ ಇಲ್ಲ ಯಾಕೆ ಬರಬಾರದು ಅನ್ನೋದಕ್ಕೆ ಕಾರಣವೇ ಇಲ್ಲ ಇವತ್ ಮಧ್ಯಾಹ್ನ ಕೋರ್ಟ್ ನಲ್ಲಿ ಜಡ್ಜು ಉಗ್ದಿದ್ದಾರೆ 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 ಒರೆಸ್ಕೊಳ್ಳಿಕ್ ಒಂದು ನಾಲ್ಕು ಖರ್ಚಿ ಬೇಕು ಅಷ್ಟು ಇದು ಪೊಲೀಸರಿಗೆ ಕಲಬುರಗಿಯ ಪೊಲೀಸರಿಗೆ ಮೊದಲನೇ ಬಾರಿ ಅಲ್ಲ ಎರಡನೇ ಬಾರಿ ಮೊದಲನೇ ಬಾರಿ ಇದೆ ಹೈಕೋರ್ಟ್ ನಲ್ಲಿ ಚಕ್ರವರ್ತಿ ಸೂಲಿ ಬೆಲೆ ಮೇಲೆ ಎಫ್ಐಆರ್ ಯಾಕೆ ಹಾಕಿದ್ದೀರಿ ಅಂತ ಎಫ್ಐಆರ್ ಮೇಲೆ ಸ್ಟೇ ಸಿಗುವಾಗ ಒಂದ್ಸಲ ಜಡ್ಜ್ ಉಗ್ದಿದ್ದಾರೆ ಇದು ಎರಡನೇ ಬಾರಿ ಈ ಪ್ರೋಗ್ರಾಮ್ ಅನ್ನ ಕ್ಯಾನ್ಸಲ್ ಮಾಡಿದಕ್ಕೆ ಮತ್ತು ಈ ಪ್ರೋಗ್ರಾಮ್ಗೆ ಕಲಬುರಗಿ ನನಗೆ ಬರಲೇಬಾರ್ದು ಅಂತ ಹೇಳಿದ್ದಕ್ಕೆ മുഖക്ക് മംഗളാരത്തിട്ട്